ಈ ದಿನ ವಿಶ್ವ ಮಹಿಳಾ ದಿನಾಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ನಮ್ಮ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂಥ ಆದಿನಾರಾಯಣವರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ವಿವಿಧ ಪದಾಧಿಕಾರಿಗಳು ಹಾಗೂ ಎಲ್ಲ ತಾಲೂಕಿನ ಮುಖಂಡರ ಸಮ್ಮುಖದಲ್ಲಿ ನಮ್ಮ ಕೊಲದೇವಿ ಗ್ರಾಮದ ಕೆ ಎಲ್ ರವಿಚಂದ್ರ ಅವರು, ಈ ಮೊದಲು ಇವರು ಅಗ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿಯೂ ಸಹ ಕಾರ್ಯನಿರ್ವಹಿಸಿದರು. ಅವರು ಸುಮಾರು ವರ್ಷಗಳಿಂದ ಕಾಂಗ್ರೆಸ್ಸಲ್ಲೇ ಇದ್ದಂಥವರು. ಕಾರಣಾಂತರಗಳಿಂದ ಕಾಂಗ್ರೆಸ್ ತೊರೆದು ಜೆ ಡಿ ಎಸ್ ಪಕ್ಷಕ್ಕೆ ಸೇರಿ ಅಲ್ಲಿ ಒಂದು ಎಂಟು ಹತ್ತು ವರ್ಷ ಕೆಲಸ ಮಾಡಿ ಪುನಃ ನಮ್ಮ ಪಕ್ಷದ ಸಿದ್ಧಾಂತಗಳನ್ನು, ನಮ್ಮ ಪಕ್ಷದ ನಾಯಕತ್ವವನ್ನು ಒಪ್ಪಿ, ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಆದಿನಾರಾಯಣವರು, ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಅಲ್ಲದೆ ನಮ್ಮ ಭಾಗದ ದುಗ್ಗಸಂದ್ರ ಹೋಬಳಿಯ ಏನು ಮುಖಂಡರಿದ್ದಾರೆ ಆ ಎಲ್ಲ ಮುಖಂಡರ ಒಂದು ಕಾರ್ಯವೈಖರಿಯನ್ನು, ಅವರ ನಾಯಕತ್ವವನ್ನು ಮೆಚ್ಚಿ ನಮ್ಮ ಜೊತೆ ನಾವು ಅವ್ರ ಜೊತೆ ಚರ್ಚೆ ಮಾಡಿದಾಗ ನಾನಿರ್ಬೋದು, ಉಮಾಶಂಕರ್ ಇರ್ಬೋದು, ಮಂಜು ಇರ್ಬೋದು, ಅವ್ರದ್ದೇ ಗ್ರಾಮಸ್ಥರಾದಂಥ ಹಿರಿಯರಾದಂಥ ನಾಗಯ್ಯನವ್ರು ಇರ್ಬೋದು, ನಮ್ಮ ಅಗ್ರ ಪಂಚಾಯತಿ ವ್ಯಾಪ್ತಿಯ ಹಲವಾರು ನಾವು ಕಾಂಗ್ರೆಸ್ಸಿಗರು ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವರು ನಮ್ಮ ಮನವಿಗೆ ಹೋಗೊಟ್ಟು ನಮ್ಮ ಪಕ್ಷಾಂತ ಸಿದ್ಧಾಂತಗಳನ್ನು ಸಹ ಒಪ್ಪಿಕೊಂಡು ಅವರು ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಈ ಒಂದು ವೇದಿಕೆಯಲ್ಲಿ ಸೇರ್ಪಡೆ ಆಗಿರ್ತಾರೆ. ಅವ್ರನ್ನ ಮುಂದಿನ ದಿನಗಳಲ್ಲೂ ಸಹ ಯಾವುದೇ ಕಾರಣಕ್ಕೆ ಮುಂದು ಹಿಂದು ಅಂತಕ್ಕಂಥ ಭಾವನೆ ಇಲ್ಲದೆ ಎಲ್ಲರೂ ಸರಿಸಮಾನವಾಗಿ ಸಹ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ ಸಹ ಈ ಕ್ಷಣದಲ್ಲಿ ಅವರಿಗೆ ಆಶ್ವಾಸನೆ ನೀಡ್ತಾ, ಅವರು ನಮ್ಮ ಪಕ್ಷಕ್ಕೆ ಸೇರಿದ್ರಿಂದ ಅವರಿಗೆ ನಾನು ಹೃತ್ಪೂರ್ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸಿ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸೊ ಎಲ್ರಿಗೂ ನಮಸ್ಕಾರ. ಇವತ್ತಿನ ಮಹಿಳಾ ದಿನಾಚರಣೆ ಪೂರ್ವಭಾವಿ ಸಭೆಯಾಗಿ ಏನು ಇವತ್ತು ಇಡೀ ತಾಲೂಕಿನಿಂದ ಮಹಿಳಾ ಶಕ್ತಿಯರು ಮತ್ತು ನಮ್ಮ ನಾಯಕರುಗಳೆಲ್ಲರೂ ಸೇರಿದರು. ಇವರ ಸಮ್ಮುಖದಲ್ಲಿ ನಮ್ಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ರವಿ ಅವರು ಈ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ ಸೇರ್ಪಡೆ ಆಗಿದ್ದಾರೆ. ಇವರು ಮೊದಲು ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿ ಗುರುಸ್ಕೊಂಡಿದ್ದರು ಕೂಡ. ಇವರ ತಾತ ಅವರು ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅಂದಿನ ಗ್ರೂಪ್ ಪಂಚಾಯಿತಿಯಲ್ಲಿ ಕೂಡ ಸದಸ್ಯರಾಗಿದ್ದರು. ಕಾರಣಾಂತರಗಳಿಂದ ಅವರು ಕೆಲವು ವರ್ಷಗಳ ಜೆ ಡಿ ಎಸ್ ಪಕ್ಷಕ್ಕೆ ಹೋದರು. ಹೋದರೂ ಕೂಡ ಅಲ್ಲಿ ಕೂಡ ಭಾಳ ನಿಯತ್ತಾಗಿ ಕೆಲಸ ಮಾಡಿ ಆ ಪಕ್ಷಕ್ಕೆ ಒಳ್ಳೆ ರೀತಿಯಲ್ಲಿ ದುಡಿದಿದ್ದಾರೆ. ಈಗ ನಾವು ಒಂದೇ ಸಮಾನಸ್ಕರ ಮನಸ್ಸುಗಳು ಇರೋದ್ರಿಂದ ನಮ್ಮ ಚಲಪತಿ ಇರ್ಬೋದು, ಮಂಜುನಾಥ್ ಇರ್ಬೋದು, ನಮ್ಮ ಎಸ್ ಸಿ ಬ್ಲಾಕ್ ಅಧ್ಯಕ್ಷ ಮಾರಪ್ಪಣ್ಣವ್ರು ಇರ್ಬೋದು, ನಾವೆಲ್ಲರೂ ಕೂಡ ಈ ಪಕ್ಷ ಕಟ್ಟೋ ನಿಟ್ಟಿನಲ್ಲಿ ಇವತ್ತೇನು ಮೊದಲನೇ ಹೆಜ್ಜೆಯಾಗಿ ನಮ್ಮ ಪಂಚಾಯಿತಿಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಮೊದಲನೇದಾಗಿ ಜೆ ಡಿ ಎಸ್ ಪಕ್ಷದಿಂದ ಈಗಷ್ಟೇ ನಮ್ಮ ರವಿ ಅವ್ರನ್ನ ಈ ಪಕ್ಷಕ್ಕೆ ಬರಮಾಡ್ಕೊಂಡಿದ್ದೀವಿ. ಇವ್ರನ್ನ ಸದುಪಯೋಗ ಪಡಿಸ್ಕೊತ ಇವ್ರಿಗೂ ಕೂಡ ಮುಂದೆ ಒಳ್ಳೆಯ ಭವಿಷ್ಯನ ರೂಪಿಸೋ ನಿಟ್ಟಿನಲ್ಲಿ ನಾನಾಗಲಿ, ಚಲಪತಿಯವರಾಗಲಿ, ನಮ್ಮೆಲ್ಲ ನಾಯಕರು ಕೂಡ ಅವ್ರನ್ನ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಈ ದಿನ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ಮತ್ತು ತತ್ವಗಳು, ಅವರ ಜನಪರ ಆಡಳಿತ, ಕಾಂಗ್ರೆಸ್ಸು ಈ ಹಿಂದಿನಿಂದ ನಡೆಸ್ಕೊಂಡು ಬಂದಂಥ ಆಡಳಿತವನ್ನು ಮೆಚ್ಚಿ ಈ ತಾಲೂಕಿನಲ್ಲಿ ಈ ಮುನ್ ಹಿಂದೆ ಕೊತ್ತೂರು ಮಂಜಣ್ಣವರು ಮಾಡಿದಂಥ ಸೇವೆಗಳು, ಈಗ ನಮ್ಮ ಆದಿನಾರಾಯಣನವರು ಮಾಡ್ತಾ ಇರುವಂಥ ಒಳ್ಳೆಯ ಕೆಲಸಗಳನ್ನು ಮೆಚ್ಚಿ, ಮತ್ತು ನಮ್ಮ ಸ್ನೇಹಿತರಾದಂಥ ಮಂಜುನಾಥ್ ಅವರ ಮಂಜುನಾಥ್ ಅವರು ಮತ್ತು ನಮ್ಮ ಪಂಚಾಯತಿ ಮುಖಂಡರಾದಂಥ ಉಮಾಶಂಕರಣ್ಣವರು, ನಮ್ಮ ಪಂಚಾಯತಿ ಇನ್ನೊಬ್ಬ ಮುಖಂಡರಾದಂಥ ಉಮಾಶಂಕ ಚಲಪತಿ ಗೌಡರ ನೇತೃತ್ವದಲ್ಲಿ ಕೆ ಎನ್ ನಾಗಯ್ಯ ಅವರು ನಮ್ಮ ಊರಿನ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು, ಅವರೆಲ್ಲರ ಮಾರ್ಗದರ್ಶನದಿಂದ ನಾನೀಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇನೆ.
ಯಾಕೆ ಜೆ ಡಿ ಎಸ್ ಬಿಡೋಕೆ ಕಾರಣ ಏನು?
ಕಾಂಗ್ರೆಸ್ ಕೊಡ್ತಾ ಇರುವಂಥ ಒಳ್ಳೆ ಆಡಳಿತ, ಜನ
ಅಲ್ಲ, ಜೆ ಡಿ ಎಸ್ ಅಲ್ಲಿ ಏನಾದರೂ ತೊಂದರೆ ಆಯ್ತಾ ನಿಮ್ಗೆ ಪಕ್ಷದಲ್ಲಿ?
ಜಾತ್ಯತೀತ ನಿಲುವು, ಜಾತ್ಯತೀತ ನಿಲುವು.
ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಸಮಾಜವಾದಿ ಸಿದ್ಧಾಂತ, ಸಮಾನತೆ ಅಂತ.
ನಿಮ್ಗೆ ಜೆ ಡಿ ಎಸ್ ಅಲ್ಲಿ ಏನಾದರೂ ಅನ್ಯಾಯ ಏನಾರ ಆಯ್ತಾ ಅಲ್ಲಿ?
ಈ ಅನ್ಯಾಯ ಅಂತಲ್ಲ, ನಾವು ಕಾಂಗ್ರೆಸ್ ಪಕ್ಷ ಮೆಚ್ಚಿ ಬಂದಿದ್ದೇವೆ ಅಷ್ಟೇ.
ನಮ್ಗೆ ಇಷ್ಟ ಆಯ್ತು ಗೊತ್ತಾ? ಇಲ್ಲಿ ಏನಾದ್ರು ತೊಂದರೆ ಆಯ್ತಾ ಇಲ್ಲಾಂದ್ರೆ
ತೊಂದರೆ ಆಗಲ್ಲ, ಇನ್ನೂ ಒಳ್ಳೆಯದಾಗಿದೆ ಅಂತ.
ಪಕ್ಷ ಚೆನ್ನಾಗಿತ್ತು ಅಲ್ಲಿ.
ಅಲ್ಲಿಗಿಂತೂ ಕಾಂಗ್ರೆಸ್ನ ಆಡಳಿತ ಕಾರ್ಯವೈಖರಿ ಚೆನ್ನಾಗಿದೆ ಅದೇ.
ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರುವಂಥ ಗ್ಯಾರಂಟಿಗಳು ಬಡವರನ್ನು ತಲುಪಿ ಒಳ್ಳೆಯ ಒಂದು ಮೆಚ್ಚ ಮೆಚ್ಚುಗೆ ಪಡೆದಿದೆ. ಆದ್ದರಿಂದ ಆ ಪಕ್ಷದ ಜೊತೆಯಲ್ಲಿ ಹೋಗೋಣ ಅಂತ.